GK ನ್ಯೂಸ್ಗೆ ನಿಮಗೆಲ್ಲ ಸ್ವಾಗತ. ನಾನು ಅಬ್ದುಲ್ ಗಫರ್ ಖಾನ್. ಈ ದಿನದ ಪ್ರಮುಖ ಸುದ್ದಿ.
ಅದ್ರ ಜೊತೆಗೆ ನಮ್ಮ ಆರಕ್ಷಕ ಸಿಬ್ಬಂದಿ, ನಿಜವಾಗ್ಲೂ ನಮ್ಮ ಅಧ್ಯಕ್ಷರು ಬಹಳ ಚಂದ ಹೇಳಿದ್ರು. ನಮ್ಮ ಪೊಲೀಸ್ ಇಲಾಖೆಗೆ ಹೇಳಿದ್ರು, ರಾಜಕಾರಣಿಗೆ ಹೇಳಿದ್ರು. ಈ ರಾಜಕೀಯ ಮನೆ ಮಕ್ಕಳು ಅವ್ರು ಯಾರು ಏನು ಓದಿರ್ತಾರೋ, ಏನ್ ಕಟ್ಟಿರೋ, ಎಪ್ಪಟ್ಟಿರ್ತಾರೋ, ಏನೇ ಇರ್ತಾರ, ಆ ಮನೆ ಮಕ್ಕಳು ಬರೋರಿಗೆ ಇವ್ರು ಕಾಯ್ಬೇಕು. ಬಿಸಿಲು ಅನ್ನಂಗಿಲ್ಲ, ನೀರ್ ನೆರಳು ಅನ್ನಂಗಿಲ್ಲ, ನೀರ್ ಅನ್ನಂಗಿಲ್ಲ, ಊಟ ಮಾಡಿರಲ್ಲ, ಸುಮ್ಮನೆ ಕಾಯ್ತಿರ್ತಾರೆ. ಯಾವನೊಬ್ಬನು ಬರ್ತಾನಂತಂದ್ರ ಅವ್ರನ್ನ ಕಾಯ್ಬೇಕು. ಎಂತ ಪರಿಸ್ಥಿತಿ! ಕಾಯದಿದ್ರೆ ವ್ಯವಸ್ಥೆ ಕೆಟ್ಟದು, ಈ ಸರ್ಕಾರದ ವ್ಯವಸ್ಥೆ ಕೆಟ್ಟದು. ಆದ್ರೆ ಇವಾಗ ಯಾವ್ಯಾವ ಡಿಗ್ರಿ ಮಾಡಿ, ಡಬಲ್ ಡಿಗ್ರಿ ಮಾಡಿ, ಏನೆಲ್ಲ ಸಾಧನೆ ಮಾಡಿ ಈ ಮಟ್ಟಕ್ಕೆ.
ರಾಜಕಾರಣಿಗಳು ಏನಾದ್ರು ಆಟಕ್ಕೆ ತೋರಿಸಿದ್ರೆ ಅವ್ರು ಹಿಂದೆ ಹೋಗ್ತಕ್ಕಂಥ ಒಂದು ಹೊಣೆಯನ್ನು ಬಹಳ ಇದೆ. ಅದು ಸರಿ ಹೋಗ್ಬೇಕು. ಹಿಂದೆ ಎಂತೆಂಥವರು ಪತ್ರಿಕೋದ್ಯಮಕ್ಕೋಸ್ಕರ ಸೇವೆ ಮಾಡಿ ಅವರ ಕೊನೆಯ ಉಸಿರನ್ನು ಎಳೆದಿದ್ದಾರೆ. ಅಂತ ಮಹಾತ್ಮರಿಗೆ ನಾವು ಅತ್ಯಂತ ಗೌರವವನ್ನು ಕೊಡಬೇಕು. ಹಿಂದೆ ಡಿ.ವಿ. ಗುಂಡಪ್ಪನವರು, ದಸರು ಶಾಮರಾಯರು, ದೊಡ್ಡ ದೊಡ್ಡವರೆಲ್ಲ ಬಹಳಷ್ಟು ಇದಕ್ಕೋಸ್ಕರ ಸೇವೆ ಮಾಡಿದ್ದಾರೆ. ಇವತ್ತು ತಾಲೂಕು ಮತ್ತು ಜಿಲ್ಲಾ ಮಟ್ಟದಲ್ಲಿ ಪತ್ರಕರ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಚೆನ್ನಾಗಿ ಕೆಲಸ ಮಾಡಬೇಕಾಗಿದೆ. ಇಲ್ಲೆಲ್ಲ ರಾಜಕೀಯ ಜಾಸ್ತಿ, ರಾಜಕಾರಣಿಗಳು ತಮ್ಮದೇ ಆದ ಒಂದು ಆಟ ಆಡಿಸಲಿಕ್ಕೆ ನಮ್ಮ ಪತ್ರಕರ್ತರನ್ನು ಅಸ್ತ್ರವಾಗಿ ಬಳಸ್ತಾ ಇದ್ದಾರೆ. ಅದು ಬಹಳ ನೋವಿನ ಸಂಗತಿ. ನಮ್ಮ ನಾವು ಅವನ್ನೆಲ್ಲ ಬಿಟ್ಟು ಸ್ವಾಭಿಮಾನದಿಂದ ದೇಶಕ್ಕೋಸ್ಕರ, ನಾಡಿಗೋಸ್ಕರ, ತಾಲೂಕಿಗೋಸ್ಕರ, ನಮಗೋಸ್ಕರ, ಮನೆ ಮಂದಿಗೋಸ್ಕರ ದುಡಿಬೇಕಾದ ಇವತ್ತು ನಮ್ಮ ಧರ್ಮ ಆಗಿದೆ. ಸ್ನೇಹಿತರೆ, ಈಗಾಗಲೇ ಸಮಯ ಜಾಸ್ತಿ ಆಗಿರೋದ್ರಿಂದ ನಾನು ಹೆಚ್ಚು ಮಾತಾಡಲಿಕ್ಕೆ ಇಷ್ಟಪಡೋದಿಲ್ಲ.
ಸಿದ್ದರಾಮಯ್ಯನವರು ಇವತ್ತು ಕೇವಲ 10ರಿಂದ 12 ಸಾವಿರ ಪತ್ರಕರ್ತರ ಚಿಂತನೆ ಮಾಡೋದ್ರಲ್ಲಿ ವಿಫಲರಾಗಿದ್ದಾರೆ ಅಂತ ಈ ಸಂದರ್ಭದಲ್ಲಿ ನೋವಿನಿಂದ ನಾನು ಹೇಳ್ತಾ ಇದ್ದೀನಿ. ಈಗಾಗಲೇ ಎರಡು ಬೃಹತ್ ಮಟ್ಟದ ಬೆಳಗಾವಿಯಲ್ಲಿ ಚಳಿಗಾಲ ಅಧಿವೇಶನದಲ್ಲಿ ನಮ್ಮ ಕಾನಿಪ ಧ್ವನಿ ಸಂಘದಿಂದ ಹೋರಾಟ ಆಯಿತು. ಇದರ ಜೊತೆಗೆ ಫ್ರೀಡಂ ಪಾರ್ಕ್ ಅಲ್ಲೂ ದೊಡ್ಡ ಮಟ್ಟದ ಹೋರಾಟದ ನಂತರ ಎಚ್ಚೆತ್ತುಕೊಂಡಂತ ಸಿದ್ದರಾಮಯ್ಯನವರು 2024 ಫೆಬ್ರವರಿ ಬಜೆಟ್ನಲ್ಲಿ ಗ್ರಾಮಾಂತರ ಪತ್ರಕರ್ತರಿಗೆ ಉಚಿತ ಬಸ್ ಪಾಸ್ ಜಿಲ್ಲಾ ಮಟ್ಟದಲ್ಲಿ ಓಡಾಡೋಕಂತ ಅನೌನ್ಸ್ ಮಾಡಿದ್ದಾರೆ. ಇನ್ನು ಅದು ಪೇಪರ್ ಅಲ್ಲಿ ಇದೆ ಹೊರತು ಇನ್ನೂ ಇಂಪ್ಲಿಮೆಂಟ್ ಆಗ್ತಾ ಇಲ್ಲ. ಈಗಾಗಲೇ ಮಾನ್ಯ ಮುಖ್ಯಮಂತ್ರಿಗಳ ಮಾಧ್ಯಮ ಸಲಹೆಗಾರ ಪ್ರಭಾಕರ್ ಅವರ ಹತ್ರ ಕಳೆದ ವಾರ ನಾನು ಮಾತಾಡಿದಾಗೆ, ಈಗಾಗಲೇ ಅದಕ್ಕೆ ಮಾನದಂಡಗಳು ಏನಿದೆ, ಗೈಡ್ಲೈನ್ಸ್ ವಾರ್ತಾ ಇಲಾಖೆಯಿಂದ ಸರ್ಕಾರಕ್ಕೆ ಹೋಗಿ ಈಗಾಗಲೇ ಒಂದೂವರೆ ತಿಂಗಳಾಗಿದೆ. ಇವತ್ತು ಮುಡಾ ಹಾಗೂ ವಾಲ್ಮೀಕಿ ವಿದ್ಯಾಭಿವೃದ್ಧಿ ಹಗರಣ ಏನ್ ತಮ್ಮ ಮುಂದೆ ತಾವು ನೋಡ್ತಾ ಇದ್ರೆ, ಆ ಒಂದು ಬಿಸಿ ಟೆನ್ಷನ್ ಅಲ್ಲಿ ನಮ್ಮ ಪತ್ರಕರ್ತರನ್ನು ಮರೆತು ಬಿಟ್ಟಿದ್ದಾರೆ. ಅದಾಗಬಾರ್ದು, ಅದು ಆಗಿದೆ. ಆದಷ್ಟು ಬೇಗ ಈ ವೇದಿಕೆ ಮುಖಾಂತರ ನಾನು ಸರ್ಕಾರಕ್ಕೆ ಹಕ್ಕೊತ್ತಾಯ ಮಾಡ್ತಾ ಇದ್ದೀನಿ. ಇನ್ನು ಒಂದು ತಿಂಗಳು ಗಡುವು ಕೊಡ್ತಾ ಇದ್ದೀನಿ ಸರ್ಕಾರಕ್ಕೆ. ಒಂದು ತಿಂಗಳೊಳಗಡೆ ಗ್ರಾಮಾಂತರ ಪತ್ರಕರ್ತರಿಗೆ ಉಚಿತ ಬಸ್ ಪಾಸ್ ಜಿಲ್ಲಾ ಮಟ್ಟದಲ್ಲಿ ಆಗ್ತಾ ಇದ್ರೆ ಸರ್ಕಾರದ ವಿರುದ್ಧ ಹೈಕೋರ್ಟ್ನಲ್ಲಿ ರಿಟ್ ಫೈಲ್ ಮಾಡೋದ್ರ ಮುಖಾಂತರ ನ್ಯಾಯ ಕೊಡುವವರೆಗೂ ನಮ್ಮ ಹೋರಾಟ ನಿಲ್ಲದಂತ ಈ ಸಂದರ್ಭದಲ್ಲಿ ಸರ್ಕಾರಕ್ಕೆ ಎಚ್ಚರಿಕೆಯ ಒಂದು ಇದನ್ನು ನಾನು ಈ ಸಂದರ್ಭದಲ್ಲಿ ನೀಡ್ತಾ ಇದ್ದೀನಿ. ಇವತ್ತು ತಾವೆಲ್ಲ ನೋಡ್ತಾ ಇದ್ರಿ, ಇವತ್ತು ಮಹಿಳೆಯರಿಗೆ 2.5 ಕೋಟಿ ಮಹಿಳೆಯರಿಗೆ ಉಚಿತ ಬಸ್ ಪಾಸ್ ರಾಜ್ಯಾದ್ಯಂತ ಓಡಾಡಕ್ಕೆ ಕೊಟ್ಟಿದ್ದಾರೆ ಸಿದ್ದರಾಮಯ್ಯ. ಸಂತೋಷ. ಇವತ್ತು ನಮ್ಮ ತಾಯಂದಿರು ಅಕ್ಕಂದರು ಓಡಾಡ್ತಾರೆ, ಆದ್ರೆ ಎರಡನೇ ಚಕ್ರ ಇಲ್ಲ. ಇವತ್ತು ನಾವು ಸುಮಾರು ವರ್ಷಗಳಿಂದ ಬೀದಿ
ನಾನು ಕೂಡ ಈ ಪತ್ರಿಕೆಯ ಹಂಪಿ ಎಕ್ಸ್ಪ್ರೆಸ್ ಪತ್ರಿಕೆಯ ಸಂಪಾದಕನಾಗಿ ಇವತ್ತಿಗೆ 21 ವರ್ಷಗಳು. 21 ವರ್ಷಗಳು ಹಿಂದೆ ಕೂಡ ನಾನು ಪತ್ರಿಕೆಯಲ್ಲಿ, ಹಲವಾರು ಪತ್ರಿಕೆಯಲ್ಲಿ ನಾನು ಕೆಲಸ ಮಾಡಿದ್ದೆ. ನಾನು ಅದಕ್ಕಿಂತ ಮುಂಚೆ ನಾನೊಬ್ಬ ಕೂಲಿಯಾಗಿ, ಆಯಿಲ್ ಮಿಲ್ಲಿನ ಹಮಾಲಿಯಾಗಿ, ಗೋವಾದಲ್ಲಿ ಸಮುದ್ರದಲ್ಲಿ ಮೀನು ಹಿಡಿಯುವ ಮೀನುಗಾರನಾಗಿ, ಸೆಕ್ಯೂರಿಟಿ ಗಾರ್ಡ್ ಆಗಿ, ಬೆಂಗಳೂರಿನ ಅನೇಕ ಹೋಟೆಲ್ಗಳಲ್ಲಿ ಮಾಣಿಯಾಗಿ, ಸಪ್ಲೈಯರ್ ಆಗಿ, ಆಮೇಲೆ ನೆಲಮಂಗಲದ ಅನೇಕ ತಿಂಗಳುಗಳ ಕಾಲ ಪೇಂಟರ್ ಆಗಿ, ಮತ್ತೆ ಇಲ್ಲಿಂದ ಮಂಗಳೂರುವರೆಗೆ ಕೋಣೆಗಳನ್ನು ಹೊಡೆದುಕೊಂಡು ಹೋಗ್ತಕ್ಕಂಥ ಕೂಲಿಗಾರನಾಗಿ ಕೆಲಸವನ್ನು ಮಾಡ್ತಾ ಓದಿಕೊಳ್ತಾ ಗುಲ್ಬರ್ಗ ವಿಶ್ವವಿದ್ಯಾಲಯದಲ್ಲಿ MA ಸ್ನಾತಕೋತ್ತರ ಪದವಿಯನ್ನು ಕಲಿತು, ಹಂಪಿ ವಿಶ್ವವಿದ್ಯಾಲಯದಲ್ಲಿ MPhil ಪದವಿಯನ್ನು ಕಲಿತು, ನಾನು ನನ್ನ ಬದುಕಿನುದ್ದಕ್ಕೂ ಶೋಷಣೆಯನ್ನು ಅನುಭವಿಸಿದ್ದರ ಫಲವಾಗಿ ನಾನು ಪತ್ರಕರ್ತನಾಗಬೇಕಾಯಿತು. ಆ ಕಾರಣಕ್ಕಾಗಿಯೇ ಇವೆಲ್ಲ ಅನೇಕ ಒಂದು ಹಂತಗಳನ್ನು ದಾಟಿ ಬಂದಿರತಕ್ಕಂಥ ನಾನು. ನೀವು ಯಾವುದೇ ಒಂದು ವಿಚಾರಗಳನ್ನು ತೆಗೆದುಕೊಂಡಾಗ ಕಷ್ಟದಿಂದಲೇ ಎಲ್ಲದೂ ಮುಂದೆ ಬರಲಿಕ್ಕೆ ಸಾಧ್ಯ ಅನ್ನುವಂಥ ಮಾತನ್ನ ನಾನು ಹೇಳಬೇಕಾಗ್ತದೆ. ಸ್ವತಂತ್ರ ಪೂರ್ವದಲ್ಲಿಯೂ ಕೂಡ ಮಹಾತ್ಮ ಗಾಂಧೀಜಿಯವರು ಬ್ರಿಟಿಷರ ವಿರುದ್ಧ, ಹರಿಜನ ಕೇರಿ ಮೇಲೆ ಶೋಷಣೆ ಆಗ್ತಕ್ಕಂಥದ್ರ ವಿರುದ್ಧ ಯಂಗ್ ಇಂಡಿಯಾ ಮತ್ತು ಹರಿಜನ ಅನ್ನುವಂಥ ಪತ್ರಿಕೆಯನ್ನು ಅವರು ತರ್ತಾರೆ. ಆ ಪತ್ರಿಕೆಗಳ ಮೂಲಕ ಪತ್ರಕರ್ತರಾಗಿ ಗಾಂಧೀಜಿ ಒಬ್ಬ ಸಮಾಜ ಸುಧಾರಣಾಕಾರರಾಗಿ, ಸ್ವಾತಂತ್ರ್ಯ ಹೋರಾಟಗಾರರಾಗಿ ನಮ್ಮೆಲ್ಲರಿಗೂ ಪತ್ರಿಕೆಯ ಒಂದು ಮಾರ್ಗದರ್ಶನವನ್ನು ಅವರು ಮಾಡಿದ್ದಾರೆ. ಡಾಕ್ಟರ್ BR Ambedkar ಅವರು ದಲಿತ ಚಳವಳಿಯ ನಾಯಕನಾಗಿ ಈ ದೇಶಕ್ಕೆ ಕೊಟ್ಟಿರ್ತಕ್ಕಂಥ ಪವಿತ್ರ ಗ್ರಂಥವಾದ ಸಂವಿಧಾನದ ಶಿಲ್ಪಿಯಾಗಿ ಅವರು ತಮ್ಮನ್ನೇ ತಾವು ತೊಡಗಿಸಿಕೊಂಡು ಅವರು ಕೂಡ ಪತ್ರಕರ್ತರಾಗಿರುವುದನ್ನು ನಾವು ಕಾಣ್ತೀವಿ. ಅವರು ಮೂಕನಾಯಕ ಅನ್ನುವಂಥ ಪತ್ರಿಕೆಯನ್ನ ಆರಂಭ ಮಾಡಿ ಸಮಾಜದಲ್ಲಿರ್ತಕ್ಕಂಥ ಮೂಢನಂಬಿಕೆಗಳ ವಿರುದ್ಧ, ಬ್ರಿಟಿಷರ ವಿರುದ್ಧ ತಮ್ಮದೇ ಆಗಿರ್ತಕ್ಕಂಥ ಹರಿತವಾದ ಭಾಷಣಗಳನ್ನು ಅವರು ಮಾಡ್ತಾರೆ. ಅವರೊಂದು ಕಾರಣ ಹೇಳ್ತಾರೆ ಡಾಕ್ಟರ್ BR Ambedkar ಅವರು, ಎಜುಕೇಟ್ ಅಂಡ್ ಅಜಿಟೇಟ್. ಶಿಕ್ಷಣ, ಸಂಘಟನೆ, ಹೋರಾಟಗಳ ಮೂಲಕವಾಗಿ ನಿಮ್ಮ ಬದುಕನ್ನು ನೀವು ರೂಪಿಸಿಕೊಳ್ಳಿ ಅನ್ನುವಂಥ ಮಾತನ್ನ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಹೇಳ್ತಾರೆ. ಮತ್ತೆ ನೀವೆಲ್ಲ ಕೇಳಿದಾಗ ಡಿ ವಿ ಗುಂಡಪ್ಪನವರು, ಡಿ ವಿ ಗುಂಡಪ್ಪನವರಿಗೆ ನಾಡು ಕಂಡ ಅಪ್ರತಿಮವಾಗಿರ್ತಕ್ಕಂಥ ಪತ್ರಕರ್ತರು. ಅವರು ಕೂಡ ತಮ್ಮ ಮೊನಚಾದ ಬರಹಗಳ ಮೂಲಕವಾಗಿ ಸ್ವಾಭಿಮಾನಕ್ಕಾಗಿ ಪತ್ರಿಕೆಗಳನ್ನು ನಡೆಸಿಕೊಂಡಿರ್ತಕ್ಕಂಥವರು. ಪತ್ರಿಕೆಗಾಗಿ ತಮ್ಮ ಬದುಕನ್ನ ಮೀಸಲಿಟ್ಟು ನಿಷ್ಪಕ್ಷಪಾತವಾಗಿ ಅವರು ಪತ್ರಿಕೆಯನ್ನು ಮಾಡ್ತಾರೆ. ಅದಕ್ಕೆ ಹೇಳ್ತಾರೆ ಅವರು, ಡಿ ವಿ ಗುಂಡಪ್ಪನವರು, ಇರುವ ಭಾಗ್ಯವನ್ನು ನೆನೆದು ಬಾಳಲೆಂಬುದನ್ನು ಬಿಡು, ಇರುವ
ಪತ್ರಿಕೆದು ಒಂದು ಉದಾಹರಣೆ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ನಮ್ಮ ಹಿರಿಯ ಲೇಖಕರಾಗಿರ್ತಕ್ಕಂಥ ಪಾಪಣ್ಣವರು ಈ ವೇದಿಕೆ ಮೇಲೆ ಉಪಸ್ಥಿತರಿದ್ದಾರೆ. ಅವರು ಹಂಪಿ ಎಕ್ಸ್ಪ್ರೆಸ್ ಪತ್ರಿಕೆಯಲ್ಲೇನೆ ಭದ್ರಾ ಮೇಲ್ದಂಡೆ ಯೋಜನೆ ಬಗ್ಗೆ ಒಂದು 2 ವಾರಗಳನ್ನು ಅವರು ಕೈಯಿಂದ ಬರೀತಾರೆ. ನಮ್ಮ ಅನೇಕ ನಮ್ಮ ಗಣ್ಯಮಾನ್ಯರು, ನಮ್ಮ ಹಗರಿಬೊಮ್ಮನಹಳ್ಳಿ ತಾಲೂಕಿನ ಗಣ್ಯಮಾನ್ಯರು, ಏನ್ರಿ ನಮಗೆಲ್ಲ ಈ ವಿಷಯ ಗೊತ್ತೇ ಇರಲಿಲ್ಲಲ್ಲ, ನಮ್ಮ ಹಗರಿಬೊಮ್ಮನಹಳ್ಳಿಯಲ್ಲಿ ಭದ್ರಾ ಮೇಲ್ದಂಡೆ ಯೋಜನೆಗೆ ಪೂರಕವಾಗಿ ಅದು ಏನ್ ನಡೀತು, ಹೋರಾಟ ಏನ್ ನಡೀತು, ಅದರ ಕಾರ್ಯಕ್ಷಮತೆ ಏನಾಗಿದೆ ಅಂತ ನಮಗೆ ಗೊತ್ತೇ ಇರಲಿಲ್ಲ. ಅಷ್ಟೊಂದು ಒಳ್ಳೆಯ ಇತಿಹಾಸವನ್ನು ನಾವು ಕಟ್ಟಿಕೊಟ್ಟಿಲ್ಲ ಹಂಪಿ ಎಕ್ಸ್ಪ್ರೆಸ್ ಪತ್ರಿಕೆ ಅಂತೇಳಿ ಒಂದು ಇಬ್ಬರು ಮೂರು ಗಣ್ಯಮಾನ್ಯರು ನಮ್ಮ ಮುಂದೆ ಬಹಳ ಸಂತೋಷ ವ್ಯಕ್ತಪಡಿಸಿದ್ರು. ಇದು ನೋಡ್ರಿ, ನಮ್ಮ ದಿನಪತ್ರಿಕೆಗಳು ಪ್ರಜಾವಾಣಿ, ಕನ್ನಡಪ್ರಭ, ಉದಯವಾಣಿ, ಅನೇಕ ಹಲವಾರು, ಸಂಯುಕ್ತ ಕರ್ನಾಟಕ, ಆ ಎಲ್ಲ ದಿನಪತ್ರಿಕೆಗಳಲ್ಲಿ ಅದನ್ನ ಇಷ್ಟೊಂದು ವಿವರವಾಗಿ ವರದಿಯನ್ನು ನೀಡಲಿಕ್ಕೆ ಸಾಧ್ಯ ಆಗದೇ ಇರತಕ್ಕಂಥ ವರದಿಗಳನ್ನು ನಮ್ಮ ಹಂಪಿ ಎಕ್ಸ್ಪ್ರೆಸ್ ಪತ್ರಿಕೆಯವರು ಮಾಡ್ತಾ ಇದ್ದಾರೆ. ಇದು ಒಂದು ಉದಾಹರಣೆ ಅಷ್ಟೇ. ನಮ್ಮ ಅನೇಕ ಈಗ ಹೇಳ್ತಾ ಹೋಗ್ಬಿಟ್ರೆ ಅನೇಕ ಉದಾಹರಣೆಗಳನ್ನ ಹೇಳ್ಬೋದು. ಹೀಗಾಗಿ ನಮ್ಮ ಹಂಪಿ ಎಕ್ಸ್ಪ್ರೆಸ್ ಪತ್ರಿಕೆಯ ನಮ್ಮ ಆತ್ಮೀಯ ಸ್ನೇಹಿತರಾಗಿರ್ತಕ್ಕಂಥ ಶಿವಮೂರ್ತಿಯವರನ್ನ ನಾನು ಬಹಳ ಹೃದಯಪೂರ್ವಕವಾಗಿ, ಅಭಿಮಾನಪೂರ್ವಕವಾಗಿ, ಗೌರವಪೂರ್ವಕವಾಗಿ ಈ ಸಂದರ್ಭದಲ್ಲಿ ಅಭಿನಂದಿಸಲಿಕ್ಕೆ ಇಷ್ಟಪಡ್ತೇನೆ. ಹಾಗೆಯೇ ನಮ್ಮ ಸೋಮನಾಥ್ ಅವರು ಮತ್ತು ಉಳಿದ ಎಲ್ಲ.
ಅದೇ ರೀತಿ ನಮ್ಮ ಸ್ಫೂರ್ತಿ ಬಳಗದ ಮುಖ್ಯಸ್ಥರು ಹಾಗೂ ಮಾಜಿ ಪುರಸಭಾ ಸದಸ್ಯರು ಆದಂಥ ಸನ್ಮಾನ್ಯ ಶ್ರೀ ಡಿಶ್ ಮಂಜಣ್ಣ ಅವರನ್ನು ಕೂಡ ನಾನು ಸ್ವಾಗತಿಸ್ತಾ ಇದ್ದೇನೆ. ಅದೇ ರೀತಿ ಮಹಿಳಾ ಸಂಘಟನೆಯ ಮುಖ್ಯಸ್ಥರಾದಂಥ ಶ್ರೀಮತಿ ಸರ್ದಾರ್ ಹುಲಿಗೆಮ್ಮ ಅವರನ್ನು ಕೂಡ ನಾನು ಸ್ವಾಗತವನ್ನು ಬಯಸ್ತೇನೆ. ನಮ್ಮ ಉಪನ್ಯಾಸಕರು ಮತ್ತು ಈ ಕಾರ್ಯಕ್ರಮದ ಮತ್ತೊಂದು ಕಾರ್ಯಕ್ರಮ ಆಗಿರುವಂತಹ ಹಂಪಿ ಎಕ್ಸ್ಪ್ರೆಸ್ ಪತ್ರಿಕೆ 21ನೇ ವಾರ್ಷಿಕೋತ್ಸವ ನಡೀತಾ ಇದೆ. ಆ ಪತ್ರಿಕೆಯ ಸಂಪಾದಕರು, ಉಪನ್ಯಾಸಕರು, ಬಹುಮುಖ ಪ್ರತಿಭೆಯಾದಂತಹ ಸನ್ಮಾನ್ಯ ಶ್ರೀ ಎಂ ಶಿವಮೂರ್ತಿ ಸರ್ ಅವರನ್ನು ಕೂಡ ನಾನು ಈ ಸಂದರ್ಭದಲ್ಲಿ ವೇದಿಕೆ ಮೇಲೆ ಸ್ವಾಗತಿಸ್ತೇನೆ.
.